ನನ್ನ ಹೆಸರು ಶ್ರೀಕಾಂತ್ ರಾಮಚಂದ್ರ ಘಳಗಿ ಅಂತ. ನಾವು ಸ ಲಕ್ಕುಂಡಿ, ಗದಗ ಜಿಲ್ಲೆಯ ಗದಗ ತಾಲೂಕಿನ ಗ್ರಾಮದಿಂದ ಬಂದವರು. ಬಾಬಾ ಅವರ ಬಗ್ಗೆ ನನ್ನ ಒಡನಾಟ ಮತ್ತು ಅವರ ಅನುಭವ ಮತ್ತು ದರ್ಶನ ಮತ್ತು ಅವರಿಂದ ಪಡೆದುಕೊಂಡಂಥ ನನ್ನ ಪ್ರತ್ಯಕ್ಷ ಅನುಭವಗಳನ್ನು ನಾನು ಇಲ್ಲಿ ಹಂಚಿಕೊಳ್ಳೋದಕ್ಕೆ ಬಾಬಾ ಬಾಬಾ ಅವರ ಪ್ರೇರಣೆಯಿಂದ ನಾನು ಹೇಳ್ತಾ ಇದ್ದೀನಿ. ನಾವು ಮೊದಲನೇ ನಮ್ಮ ಮನೆಯವರ ಹೆಸರು ರಂಜನಾ ನಾಡಿಗೇರ್ ಅಂತ. ಸುಮಾರು ಬೆಂಗಳೂರಲ್ಲಿ ನಲವತ್ತೆರಡು ನಲವತ್ತೆರಡರಿಂದ ನಲವತ್ತೈದು ವರ್ಷ ನಲವತ್ತೆರಡು ವರ್ಷದಿಂದ ವಾಸವಾಗಿದ್ದೇವೆ. ಬಾಬಾ ಅವರ ಮೊದಲನೆಯ ನನ್ನ ಭೇಟಿ ನನ್ನ ಜೀವನದಲ್ಲಿ. ನಮ್ಮ ಮನೆಯಲ್ಲಿ ದತ್ತಾತ್ರೇಯದ ಒಂದು ಸಂಸ್ಕಾರ ಇತ್ತು. ನಮ್ಮ ತಾಯಿಯಿಂದ ಗುರುಚರಿತ್ರೆ ಓದಿದ್ದೇವೆ. ಅದರಲ್ಲಿ ಬರ್ತಕ್ಕಂಥ ಘಟನೆಗಳು ನಮ್ಮ ಅನುಭವಕ್ಕೆ ಬಂದುಬಿಟ್ಟು ಅದು ಬಾಬಾ ಅವ್ರ ಮುಖಾಂತರ ನಾವು ದರ್ಶನದ ಮತ್ತು ಅನುಭವಗಳನ್ನು ಪಡ್ಕೊಂಡಿದ್ವಿ. ಅದು ಹೇಗೆ ಅಂದರೆ, ಬಾಬಾನ ನಾನು ಮೊದಲು ಭೇಟಿಯಾಗಿದ್ದು ಬೆಂಗಳೂರಲ್ಲಿ ಅಲ್ಲ, ಮೊದಲು ಹತ್ತೊಂಬತ್ತು ನೂರ ಅರವತ್ತೊಂದನೇ ಇಸ್ವಿ ರಾಯಚೂರು ಡಿಸ್ಟಿಕ್ಕು, ಕೊಪ್ಪಳ ತಾಲೂಕು, ಹಿಟ್ನಾಳ ಎಂಬ ಗ್ರಾಮದಲ್ಲಿ. ನಾನು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಕೇವಲ ಆರು ವರ್ಷದವನು ಇದ್ದಾಗ ಸ್ಕೂಲ್ನಿಂದ ಬರುವಾಗ ಬಾಬಾ ಅವರು ಸಂಚಾರ ಮಾಡ್ತಾ ಇರೋದು ನಾನು ಕಣ್ಣಾರೆ ಕಂಡಿದ್ದೀನಿ. ಆವಾಗ ಸುಮಾರು ಅವರು ಐವತ್ತರಿಂದ ಅರವತ್ತು ವರ್ಷದವರಾಗಿದ್ದರು ಬಾಬಾ ಅವರು. ಹೇಗೆ ಮೈ ಮೇಲೆ ಬಟ್ಟೆ, ಕಡಿಮೆ ಬಟ್ಟೆ, ಜೊತೆಗೆ ಒಂದು ಕೋಲು ಇರೋದು ಅವರ ಹತ್ರ ಅಷ್ಟೇ. ಆಮೇಲೆ ಒಂದು ಜೋಳಿಗೆ ವೈಟು, ಅದನ್ನ ಹಿಡ್ಕೊಂಡು ಓಡಾಡ್ತಾ ಇದ್ದರು. ದಾಡಿ ಎಲ್ಲ ಬಿಟ್ಟಿದ್ರು, ಕೂದಲೆಲ್ಲ ತುಂಬ ಬಿಟ್ಟಿದ್ರು, ಕ ಇದೇ ಬಣ್ಣ ಇದೇ ರೀತಿ ಇದ್ದರು. ಆವಾಗ ಕ್ಯಾಪ್ ಇರ್ತಿದ್ದಿಲ್ಲ, ಬಾಬಾ ಅವರು ರುಮಾಲ್ ಹಾಕಿದ್ದಿಲ್ಲ. ಇದು ನಾನು ದರ್ಶನ, ಮೊದಲನೇ ದರ್ಶನ. ಅದು ನನಗೆ ಮನಸ್ಸಿನಲ್ಲಿ ಯಾವಾಗಲೂ ಕೂತಿತ್ತು. ಒಂದು ದಿವಸ ನಾನು ಬೆಂಗಳೂರು ಆಶ್ರಮಕ್ಕೆ ಬರುವಾಗ ಒಂದು ಹತ್ತು ಕಿಲೋಮೀಟ್ರ್ ಸುತ್ತಿದ್ದೀನಿ. ಅದು ಯಾರ ಪ್ರೇರಣೆಯಿಂದ, ನಮ್ಮ ಮನೆಯಲ್ಲಿ ಪ್ರಭಾಕರ್, ಡಾಕ್ಟರ್ ಪ್ರಭಾಕರ್ ಅಂತ ನಮ್ಮ ತಮ್ಮ ಇದ್ದ. ಅವನು ಹೇಳ್ತಾ ಇದ್ದ ಹೀಗೆ, ಇಲ್ಲೊಬ್ಬರು ಗುರುಗಳು ಬಂದಿದ್ದಾರೆ, ಭೇಟಿ ಮಾಡೋಣ ಅಂತ. ಏ ಇಲ್ಲ ಕಣೋ, ಸಾಕಷ್ಟು ಗುರುಗಳು ಇರ್ತಾರೆ, ಎಲ್ಲರಿಗೂ ಭೇಟಿ ಮಾಡೋಕ್ಕಾಗಲ್ಲ, ಬರ್ತೀನಿ, ಅವ ಕರೆಸ್ಕೊಂಡಾಗ ನಾನು ಬರ್ತೀನಿ ಅಂತ ಹಿಂಗೆ ಹೇಳ್ಕೊಂಡು ಸುಮ್ಮನೆ ಆರು ತಿಂಗಳವರೆಗೂ ಪೋಸ್ಟ್ಪೋನ್ ಮಾಡ್ತಾಯಿದ್ವಿ. ಅವನಿಗೆ ಡಾಕ್ಟರ್ ಪ್ರಭಾಕರ್ಗೆ ಸಿಂಧು ತಾಯಿ ಅಂತಿದ್ದರು, ಅವ್ರು ಪರಿಚಯ ಮಾಡಿಕೊಟ್ಟಿದ್ರು.
ಹಿಂಗೆ ಭಜನೆ ನಡೀತದೆ, ಇದು ನಡೀತದೆ, ಬಾಬಾ ಅವ್ರು ಬರ್ತಾರೆ. ಆವಾಗಿನ್ನೂ ಆಶ್ರಮ ಪೂರ್ವ ಪೂರ್ವ ಕಟ್ಟಡ ಇರಲಿಲ್ಲ ಅವಾಗೆಲ್ಲ.
ಮನೆ ಮನೆಯಲ್ಲಿ.
ಆದ್ದರಿಂದ ಒಂದು ದೇವಸ್ಥಾನ, ಚಿಕ್ಕದೊಂದು ದೇವಸ್ಥಾನ ಇತ್ತು, ಅದ್ರ ಹಿಂದೆ ಒಂದು ರೂಮಲ್ಲಿ ಬರ್ತಾಯಿದ್ರು ಬಾಬಾ ಅವರು. ಅಷ್ಟು ನಾವು ನೋಡಿದ್ವಿ. ಆದರೆ ಹತ್ತು ಕಿಲೋಮೀಟ್ರ್ ನಂತರ ಸುತ್ತಿಸಿ ಸುತ್ತಿಸಿ ಇಲ್ಲೇ ಚಕ್ರವರ್ತಿ ಲೇಔಟ್ ಅನ್ನೋದು ಗೊ ಗೊತ್ತಾಗಿಲ್ಲ. ನಾನು ಎನ್ ಜಿ ಎಫ್ಗೆ ಹೋಗ್ತಾ ಇದ್ದೆ, ಆವಾಗ ಸೈಕಲಲ್ಲಿ ಹೋಗುವಾಗ ನೋಡಿದ್ದೆ ಈ ರೂಟ್ಗಳೆಲ್ಲ. ಆದರೆ ಸ್ಕೂಟ್ರಲ್ಲಿ ಬಂದಾಗ ಸುತ್ತಿಸಿ ಸುತ್ತಿಸಿ ಆಮೇಲೆ ಕೊನೆಗೆ ಎಂಟು ಎಂಟೂವರೆಗೆ ಭೇಟಿ ಆಯಿತು. ರಾತ್ರಿ ಬಂದು ಭೇಟಿ ಮಾಡಿದಾಗ ಮೊದಲನೆಯ ಭೇಟಿ ಹೇಗಾಯಿತು ಅಂದರೆ, ಹಾ ನಾವು ಐವತ್ತು ಅಷ್ಟೊತ್ತಿಗಾಳ ನಲ್ವತ್ತು ವರ್ಷ ಹಿಂದೆ ನಾವು ಏನು ನೋಡಿದ್ವಿ ಬಾಬನ್ನ ಆರು ವರ್ಷ ಇದ್ದಾಗ, ನನಗೆ ಅದೇ ರೂಪವಾಗಿ ಕಂಡುಬಿಟ್ರು ಬಾಬಾ. ಆಮೇಲೆ ನನ್ನನ್ನು ಆತ್ಮೀಯಾಗಿ ಕಂಡು ನನ್ನನ್ನು ಬೆನ್ನ ಹಿಂದೆ ಚಪ್ಪರಸ್ ಹಿಂಗೆ ಬೆನ್ನು ಚಪ್ಪರಿಸಿ, ಏ ನಮ್ಮ ಭಕ್ತದಿ ಬಾರೋ ಅಂತ ಕರೆದ್ರು. ಅದು ಶುದ್ಧವಾದ ಇಷ್ಟೇ ಭಾಷೆ, ನಮ್ಮ ಕಡೆ ಭಾಷೆಯಲ್ಲಿ ಏ ನಮ್ಮ ಭಕ್ತದಿ ಬಾ ನೀನು ದಿನ ಆರ್ತಿಗೆ ಬಾ ಅಂತ. ನನಗೆ ಶಾಕ್ ಆಯಿತು, ಮುಟ್ಟಿದ ಕೂಡಲೇ ಶಾಕಾಗಿ ಏನೋ ಇರ್ಬೋದು ನನಗೆ ಗೊತ್ತಿಲ್ಲ.